ನಮಸ್ಕಾರ ಸ್ನೇಹಿತರೆ, ಧ್ವನಿಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ಪಾಠದ ಹೆಸರು Periodic Classification of Elements, ಧಾತುಗಳ ಆವರ್ತನೀಯ ವರ್ಗೀಕರಣ ಅಂತಕ್ಕಂತಹ ಪಾಠ. ಆ ಪಾಠದ ಮುಂದುವರಿದ ಭಾಗವನ್ನು ನಾವು ಇವತ್ತು ನೋಡೋಣ. ಲೈಟ್ ಈ ಪಾಠದಲ್ಲಿ ನಾವು ಆಲ್ರೆಡಿ ನಿನ್ನೆ ದಿವಸ ನೋಡ್ಕೊಂಡಿದ್ದೀವಿ, ಧಾತುಗಳ ಆವರ್ತನೀಯ ವರ್ಗೀಕರಣದಲ್ಲಿ ಯಾರ್ಯಾರು ಬರ್ತಾರೆ, ಯಾವ ವಿಜ್ಞಾನಿಗಳಿದ್ರು, ಅವ್ರ ಬಗ್ಗೆ ನಾವು ಡೀಟೇಲ್ಸ್ ನೋಡ್ಕೊಂತ ಹೋಗಿದ್ವಿ. ನಿನ್ನೆ ದಿವಸ ನಾವು ಧಾತುಗಳು ಅಂತಂದ್ರೆ ಆ ಧಾತುಗಳನ್ನ ಯಾವ ರೀತಿ ವಿಂಗಡಣೆ ಮಾಡ್ಕೊಂತ ಹೋಗ್ಬೇಕು ಅಂತ ನೋಡ್ಕೊಂತ ಹೋಗಿದ್ವಿ. ಇವತ್ತು ಮೊದಲನೇದಾಗಿ ನಿನ್ನೆ ದಿವಸ ಬಂದಿದ್ದು ವಿಜ್ಞಾನಿಗಳು ಡೋಬರೇನರ್, ಅದಾದ ನಂತರ ನ್ಯೂಲ್ಯಾಂಡ್ಸ್ ಇಬ್ರು ಬಂದಿದ್ರು. ಅವರ ಹೇಳಿಕೆಗಳು ನೋಡಿದ್ವಿ, ಅವ ಅವರ ಉದಾಹರಣೆಗಳನ್ನು ನೋಡಿದ್ವಿ, ನಂತರ ಮಿತಿಗಳನ್ನು ಕೂಡ ನೋಡಿದ್ವಿ. ನ್ಯೂಲ್ಯಾಂಡ್ಸ್ ಅವರ ಮಿತಿಗಳ ನಂತರ ಮುಂದೆ ಬರುವವರು ಯಾರು? ಮಿಸ್ಟರ್ ಮೆಂಡಲೀವ್ ಅಂತೇಳಿ, ಡಿಮಿಟ್ರಿ ಮೆಂಡಲೀವ್ ಅಂತೇಳಿ ಒಬ್ಬ ಗ್ರೇಟ್ ಸೈಂಟಿಸ್ಟ್, ಗ್ರೇಟ್ ವಿಜ್ಞಾನಿ. ಇವರು ಕೂಡ ಧಾತುಗಳನ್ನು ನಾವು ಯಾವ ಥರ ವಿಂಗಡಿಸಬಹುದು, ಅವುಗಳನ್ನು ನಾವು ಯಾವ ಥರ ನೋಡ್ಕೊಂತ ಹೋಗ್ಬೋದು, ಧಾತುಗಳನ್ನ ಯಾವ ಥರ ನಾವು ಅಧ್ಯಾಯ ಅಧ್ಯಯನ ಮಾಡ್ಬೋದು ಅಂತ ಹೇಳ್ಕೊಂತ ಹೋಗ್ಬೋದು. ಹಾಗಾಗಿ ಇಲ್ಲಿ ನೋಡಿ, ಗೊಂದಲದಿಂದ ಕ್ರಮಬದ್ಧ ಜೋಡಣೆ ಹೇಗೆ ಅಂತ ಇದೆ. ಅಂದ್ರೆ ಗೊಂದಲ ನಮ್ಗೆ ಇಷ್ಟು ದಿವಸ ಇತ್ತು, ಯಾವ ತರ ನಾವು ಈ ಒಂದು ಧಾತುಗಳನ್ನ ರಚನೆ ಮಾಡಬೇಕು ಅಥವಾ ಧಾತುಗಳನ್ನ ಟೇಬಲ್ ಒಳಗಡೆ ಯಾವ ತರ ನಾವು ರಿಪ್ರೆಸೆಂಟ್ ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ಬರೋರು ಯಾರು? ಡಿಮಿಟ್ರಿ ಮೆಂಡಲಿವ್ ಅವರು. ಅವ್ರೇನ್ ಮಾಡ್ತಾರೆ, ಒಂದು ಆವರ್ತಕ ಕೋಷ್ಟಕವನ್ನ ರೆಡಿ ಮಾಡ್ತಾರೆ. ಅವರ ಪ್ರಕಾರ ಏನಾಗ್ತದೆ, ಧಾತುಗಳನ್ನ ಅವುಗಳ ಅವುಗಳ ಏನು ಪರಮಾಣು ರಾಶಿಗಳ ಏರಿಕೆ ಕ್ರಮದ ಆಧಾರದ ಮೇಲೆ ಇಟ್ಕೊಂತ ಹೋದಾಗ ಧಾತುಗಳ ರಾಸಾಯನಿಕ ಮತ್ತು ಭೌತಿಕ ಗುಣಲಕ್ಷಣಗಳು ಆವರ್ತನೀಯ ಪುನರಾವರ್ತನೆಗಳಾಗುತ್ತವೆ ಅಂತ ಹೇಳ್ತಾರೆ. ಆವರ್ತನೀಯ ಪುನರಾವರ್ತನೆಗಳು ಅಂತಕ್ಕಂಥ ಒಂದು ಪದವನ್ನು ಇಲ್ಲಿ ಉಪಯೋಗ ಮಾಡ್ತಾರೆ. ಕರೆಕ್ಟ್? ಓಕೆ, ಬಂದಿದ್ದೀರಲ್ಲ ಈಗ ಇಬ್ಬರಿದ್ದಾರೆ. ನಮಸ್ತೆ ಸರ್, ನಮಸ್ತೆ. ಮೂರು ಜನ ಬಂದ್ರ ಒಳ್ಳೇದು, ದೇವ್ರು ಒಳ್ಳೇದು ಮಾಡ್ಲಿ. ನ್ಯೂಲ್ಯಾಂಡ್ಸ್ ಪ್ರತಿಪಾದಿಸಿದ ಅಷ್ಟಕಗಳ ನಿಯಮವನ್ನು ತಿರಸ್ಕರಿಸಿದ ನಂತರ ಅನೇಕ ಜನರು, ಅನೇಕ ವಿಜ್ಞಾನಿಗಳು ಏನ್ ಮಾಡಿದ್ರು, ಧಾತುಗಳ ಗುಣಲಕ್ಷಣಗಳನ್ನು ಪರಮಾಣು ರಾಶಿಗಳೊಂದಿಗೆ ಸಂಬಂಧೀಕರಿಸಿ ಒಂದು ನಿರ್ದಿಷ್ಟ ವಿನ್ಯಾಸದ ಹುಡುಕಾಟವನ್ನ ಹುಡುಕಾಟವನ್ನು ನೋಡಿದ್ರು ಮುಂದುವರಿಸ್ಕೊಂತ ಹೋದ್ರು. ಇದ್ರ ಹಿಂದ್ಗಡೆ ಬರೋರು ಯಾರು? ಮೊದಲನೇದಾಗಿ ಡೋಬರೇನರ್. ಅವ್ರೇನಂತ ಹೇಳಿದ್ರು, ಯಾವುದೇ ಮೂರು ಧಾತುಗಳನ್ನ ಅವುಗಳ ರಾಸಾಯನಿಕ ಪರಮಾಣು ರಾಶಿಗಳ ಏರಿಕೆ ಕ್ರಮದ ಆಧಾರದ ಮೇಲೆ ಇರಿಸಿದಾಗ ಮೊದಲನೇ ಮತ್ತು ಕೊನೆಯ ಧಾತುವಿನ ಪರಮಾಣು ರಾಶಿಗಳ ಸರಾಸರಿಯು ಮಧ್ಯದ ರಾಶಿನ ಮಧ್ಯದ ಧಾತುವಿನ ರಾಶಿಯ ಸರಾಸರಿಗೆ ಸರಿಸುಮಾರು ಸಮನಾಗಿರುತ್ತದೆ ಅಂತ ಡೋಬರಿನರ್ ಹೇಳ್ತಾರೆ. ಇಲ್ಲಿ ಏನು ಸಮಂಜಸವಾದಂತಹ ಉತ್ತರ ಸಿಗುವುದಿಲ್ಲ, ಕೇವಲ ಮೂರು ಆ ತರಹದ ರಚನೆಗಳನ್ನ ಅವ್ರು ಮಾಡ್ತಾರೆ. ಮೂರು ಧಾತುಗಳ ರಚನೆಯನ್ನು ಅವರು ಮಾಡ್ತಾರೆ. ನಂತರ ಮೂರು ಧಾತುಗಳ ಜೋಡಿಯನ್ನ ರಚನೆ ಮಾಡ್ತಾರೆ, ಅದು ಔಟ್ ಆಗ್ಬಿಡ್ತದೆ. ಮುಂದೆ ಬರೋರು ಯಾರು? ಡೋಬರಿನರ್ ಆದ ಬಳಿಕ ನ್ಯೂಲ್ಯಾಂಡ್ಸ್ ಅಂತ ಬರ್ತಾರೆ. ನ್ಯೂಲ್ಯಾಂಡ್ಸ್ ನವ್ರು ಏನ್ ಮಾಡ್ತಾರೆ? ಅಷ್ಟಕಗಳ ನಿಯಮವನ್ನ ರೂಪ ಮಾಡ್ತಾರೆ. ಅಷ್ಟಕಗಳ ನಿಯಮದ ಪ್ರಕಾರ ಧಾತುಗಳನ್ನ ಅವುಗಳ ಪರಮಾಣು ರಾಶಿಗಳ ಏರಿಕೆ ಕ್ರಮದ ಆಧಾರದ ಮೇಲೆ ಇರಿಸಿದಾಗ ಪ್ರತಿ ಮೊದಲನೇ ಧಾತುವು ಎಂಟನೇ ಧಾತುವಿನ ಭೌತಿಕ ಮತ್ತು ರಾಸಾಯನಿಕ ಗುಣಗಳನ್ನು ಹೋಲುತ್ತದೆ ಅಂತ ಅವರು ಹೇಳ್ತಾರೆ. ನ್ಯೂಲ್ಯಾಂಡ್ಸ್ ಅವರು ತಮಗೆ ತಿಳಿದಂತಹ ಐವತ್ತಾರು ಧಾತುಗಳಲ್ಲಿ ಕೇವಲ ಇಪ್ಪತ್ತು ಧಾತುಗಳನ್ನು ಮಾತ್ರ ಏನ್ ಮಾಡೋದಾಯ್ತು, ಇಪ್ಪತ್ತು ಧಾತುಗಳನ್ನ ರಚನೆ ಮಾಡಿದ್ರು, ಒಂದು ಕೋಷ್ಟಕದಲ್ಲಿ ಇರಿಸಿದ್ರು. ಇಪ್ಪತ್ತನೇ ಧಾತು ಯಾವುದು? ಅವರ ಪ್ರಕಾರ ಕ್ಯಾಲ್ಸಿಯಂ ಅಂತಕ್ಕಂಥದ್ದು ಇಪ್ಪತ್ತನೇ ಧಾತು ಆಗಿತ್ತು. ಯಾ ಕ್ಯಾಲ್ಸಿಯಂ ವರ್ಗೂ ಕೂಡ ಅವರ ಒಂದು ನಿಯಮ ಚೆನ್ನಾಗಿ ಕೆಲಸ ಮಾಡ್ತು. ಅದು ಆದ ನಂತರ ಆ ನಿಯಮ ಕೆಲಸ ಮಾಡ್ಕೊಂತ ಹೋಗ್ಲಿಲ್ಲ ಒಂದೇದು. ಅದು ಆದ ನಂತರ ಕೋಷ್ಟಕದಲ್ಲಿ ಎರಡೆರಡು ಧಾತುಗಳನ್ನ ಇಟ್ರು, ಒಂದೇ ಕೋಷ್ಟಕದಲ್ಲಿ ಎರಡೆರಡು ಧಾತುಗಳನ್ನ ಇಟ್ರು. ಉದಾಹರಣೆಗೆ ಕೋಬಾಲ್ಟ್ ಮತ್ತು ನಿಕೆಲ್ ಅಂತಕ್ಕಂತಹ ಧಾತುಗಳು. ಈ ಧಾತುಗಳನ್ನ ಒಂದೇ ಬಾಕ್ಸ್ ಒಳಗೆ ಇಟ್ಟಾಗ ಯಾಕೆ ಇಟ್ಟಿವಿ ಅಂತನೂ ಹೇಳಿಲ್ಲ ಅವ್ರು. ಹಾಗಾಗಿ ಅವ್ರ ಮಿಸ್ಟೇಕ್ಸ್ಗಳಾದವು. ಅದನ್ನ ಸರಿಪಡಿಸಲು ವಿಜ್ಞಾನಿಗಳು ಏನ್ ಮಾಡಿದ್ರು, ಪರಮಾಣು ರಾಶಿಗಳೇನಿದಾವಲ್ಲ ಆ ಪರಮಾಣು ರಾಶಿಗಳೇ ಈ ಒಂದು ಧಾತುಗಳ ಗುಣಲಕ್ಷಣಕ್ಕೆ ಮೂಲಾಧಾರ ಅಂತ ಹೇಳ್ತಾರೆ. ಧಾತುಗಳ ಗುಣಲಕ್ಷಣಗಳಿಗೆ ಯಾವುದು ಮೂಲಾಧಾರ ಅಂತ ಹೇಳ್ತಾರೆ? ಪರಮಾಣು ರಾಶಿನೇ ಮೂಲ ಆಧಾರ ಅಂತ ಹೇಳಿ ಹುಡುಕಾಟವನ್ನ ಮಾಡ್ಕೊಂತ ಹೋಗ್ತಾರೆ. ಹುಡುಕಾಟವನ್ನ ಮುಂದುವರಿಸ್ತಾ ಹೋಗ್ತಾರೆ.